ನೋಡ್ತಾ ಇರೋ ಈ ಫಿರಂಗಿ 55,000 ಕೆಜಿ ಟನ್ ತೂಕವಿರುವಂತ ಫಿರಂಗಿ ಇದು. ಇದು ಹೋಲ್ ಕಾಣಕತ್ತೈತಲ್ಲ ನಿಮ್ಗೆ ಅಲ್ಲಿ, ಅದು ಕಂಡು ಬರಲ್ಲ, ಅದ್ರೊಳಗೆ ಬಿದ್ದೊಬ್ಬರು ಯಾರೋ ಡೆತ್ ಆಗಿದಾರಂತ. ಆ ಸಿಂಹದ ಕೋಟೆ, ಸಿಂಹದ ಗೋಪುರ ಅಂತ ಕರಿ. ನಾವು ಇವಾಗ ಒಳಗಡೆ ಹೋಗ್ತಾ ಇದೀವಿ, ನೋಡ್ಬೋದು ಸುತ್ತಮುತ್ತ. ಇದು ಮೀರಿ ಅವ್ರ ಮ್ಯಾಲ್ ಬರೋಕ್ ಸಾಧ್ಯನೇ ಇಲ್ಲ, ಬೇರೆ ಯಾರೇ ಸೈನಿಕರಿರ್ಲಿ ಅಂತವ್ರು ಇರ್ಲಿ. ಮತ್ತೆ ಇಲ್ಲೆಲ್ಲ ನೀರ್ ಇರ್ತೀವಿ ಇಲ್ಲಿ. ಇದು ನಮಸ್ಕಾರ ಕರ್ನಾಟಕ, ನನ್ನ ಒಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಪ್ರಪಂಚದಲ್ಲಿ ಅತ್ಯಂತ ತೂಕವಾದಂತ ಫಿರಂಗಿಯನ್ನು ನೀವು ನೋಡಿದಿರೇನು? ನೋಡಿಲ್ಲ ಅಂದ್ರ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಅದು ಯಾವ್ದಂತ ನಾನು ನಿಮ್ಗೆ ತೋರಿಸ್ತೀನಿ. ಯಾರಾದ್ರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಹಂಗೆ ಒಂದು ಕಮೆಂಟ್ ಮಾಡ್ರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬಂದೇ ಬೇಕು. ಅದು ಯಾವ ಒಂದು ಸ್ಥಳದಲ್ಲಿ ಇದೆ ಅಂದ್ರ ನಮ್ಮ ಕರ್ನಾಟಕದ ಬಿಜಾಪುರದ ಶಿವಾಜಿ ಸರ್ಕಲ್ ಹತ್ತಿರದಲ್ಲೇ ಇದೆ ಸ್ನೇಹಿತರೆ. ಅದಕ್ಕೆ ಇನ್ನೊಂದು ಹೆಸರು ಏನಪ್ಪಾ ಅಂತಂದ್ರ ಮಾಲಿಕೆ ಮೈದಾನ ಅಂತ ಕರೀತಾರ. ಆದ್ರ ಇಲ್ಲಿ ಸ್ಥಳೀಯರು ಏನ್ ಮಾಡ್ತಾರ ಅಂದ್ರ ಅದಕ್ಕ ತೋಪು ಮೈದಾನ ಅಂತ ಕರೀತಾರ್ರಿ. ಅದಕ್ಕ ಸ್ಥಳೀಯರು ಕರೆಯೋದು ತೋಪು ಮೈದಾನ ಅಂತ. ಆದ್ರ ಅದರ ನಿಜವಾದ ಹೆಸರು ಏನಪ್ಪಾ ಅಂತಂದ್ರ ಮಾಲಿಕೆ ಮೈದಾನ. ಬನ್ನಿ ಸ್ನೇಹಿತರ, ನೋಡ್ಬೋದು ಇಲ್ಲಿ. ನಾನಿವಾಗ ಟೋಟಲ್ ಆಗಿ ಇಲ್ಲಿ ಎರಡು ರೀತಿ ಹೋಗ್ಬೋದು ನಾವು. ಒಂದ್ ಸೈಡ್ ಲೆಫ್ಟ್, ಒಂದ್ ಸರಿ ರೈಟ್. ನೀವು ಯಾಕಡೆ ಹೋಗ್ತೀರಿ ಆ ಕಡೆ ಹೋಗ್ಬೋದು. ಇಲ್ಲಿ ಮ್ಯಾಗ್ ಬಂದ್ ಬಳಕ ಈ ರೀತಿ ಕಾಣಿಸುತ್ತೆ. ಇಲ್ಲಿ ನಾ ಇನ್ನೂ ಎಂಟ್ರೆನ್ಸ್ ಆಗಿಲ್ಲ. ನಾನು ಮತ್ತು ನಮ್ಮ ಸ್ನೇಹಿತ ಇಬ್ರು ಕೂಡಿ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ರಾಜೇಶ್ ತಂತಾರೆ. ಬರೀ ಹೋಗಮ್ಮ, ಹೋಗ್ತಾ ಇದ್ದೀವಿ. ನೋಡ್ರಿ ಇಲ್ಲಿ ಕೆಳಗಡೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತಂತಾರೆ. ಕಾಣಿಸ್ತಾ ಇದೆಯಲ್ಲ, ನಾನು ಅಲ್ಲಿಂದ ಬಂದೀನಿ. ಇಲ್ಲಿ ಬರ್ಲಿಕ್ಕೆ ರೂಟ್ ಇರೋದೇ ಇದು ಒಂದೇ ನೋಡಿ ಸ್ನೇಹಿತರೆ. ಈ ರೂಟ್ ಒಂದೇದಿಂದ ಬರ್ಬೋದು ನಾವು. ಶಿವಾಜಿ ಸರ್ಕಲ್ ಅಲ್ಲಿ ಐತಿ, ನಾನು ಮೇಲ್ಗಡೆಯಿಂದ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಇಷ್ಟೊಂದು ವಿಶಾಲವಾದ ಆವರಣ ನಾವು ಇಲ್ಲಿ ನೋಡ್ಬೋದು. ಮೇಲ್ಗಡೆ ಬಂದ ಬಳಕೆ ಎಷ್ಟೊಂದು ವಿಶಾಲವಾಗಿದೆ ನೋಡಿ. ಇದು ಬಹಳ ಸ್ವಚ್ಛತೆಯನ್ನು ಕಾಪಾಡಿಕೊಂಡಿದ್ದಾರೆ ಇಲ್ಲಿ. ಮತ್ತ ಎನ್ವೈರನ್ಮೆಂಟ್ಲು ಭಾರಿ ಐತಿ. ಬರ್ರಿ ಈಗ ಮತ್ತೆ ಒಳಗಡೆ ಹೋಗೋಣ, ತೋರಿಸ್ತಾ ಹೋಗ್ತೀನಿ. ನಾವು ಇವಾಗ ಒಳಗಡೆ ಹೋಗ್ತಾ ಇದೀವಿ, ನೋಡ್ಬೋದು ಸುತ್ತಮುತ್ತ ಎಲ್ಲ ಕೋಟೆಗೆ ಗಾಡಿ ಕಟ್ಟದಪ್ಲೆ ಕಟ್ಟಿದಾರ ಇಲ್ಲಿ. ಮತ್ತೆ ಇಲ್ಲಿ ಮುಂದ್ಗಡೆ ನಾವು ಅದೇ ರೀತಿ ಇಲ್ಲೊಂದು ನೋಡ್ಬೋದು ನೀವು. ನೋಡಿ ಅದು ಇದು ಎಲ್ಲ ಮುಂಚೆ ಬಿದ್ದಿತ್ತಿದು, ಆದ್ರೆ ಕೆಳಗೆ ಬಿದ್ದಿತ್ತು. ಬಿದ್ದಿದ್ದನ್ನು ಏನ್ ಮಾಡಿದಾರ ಅಂದ್ರ ಈ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಮತ್ತೆ ಕಟ್ಟಿದ್ದಾರೆ ನೋಡ್ಬೋದು. ಇದಕ್ಕೊಂದು ನಾನು ಸೆಲ್ಯೂಟ್ ಅಂತೀನಿ ಸ್ನೇಹಿತರೆ, ನಮ್ಮ ಕಡೆಯಿಂದ ನಿಮ್ ಕಡೆಯಿಂದ ಎಷ್ಟೊಂದು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಥೇಟ್ ಹಂಗೆ ಕಟ್ಟಿದಾರ. ಬರೀ ಇವಾಗ ಒಳಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಇಲ್ಲ ಐತ್ ನೋಡಿ, ಇದು ಬಾಗಲ ಕಾಣಿಸ್ತಾ ಇದೆಯಲ್ಲ ನಿಮ್ಗ. ಇಲ್ಲಿ ಒಳಗಡೆ ಹೋಗ್ತಿದ್ದೀನಿ ನೋಡಿ. ಎಷ್ಟೊಂದು ಇಲ್ಲಿ ವಾತಾವರಣ ಅಂತೂ ಭಾರಿ ಅಂದ್ರೆ ಭಾರಿ ಇಟ್ಟಿದ್ದಾರೆ ಇಲ್ಲಿ ನೋಡಿ. ಎಷ್ಟು ಮಸ್ತ್ ಇತ್ತು ಇಲ್ಲೆಲ್ಲ, ಓದ್ನು ಬೋದಿರಲ್ಲ. ಮತ್ತು ಪ್ರವಾಸಿಗರು ಬಹಳಷ್ಟು ಅಂದ್ರೆ ಬಹಳಷ್ಟು ಜನ ಬರ್ತಾರೆ ಇಲ್ಲಿ. ಒಳಗಡೆ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ಓದಕತ್ತಾರ ಅಂದಂಗ ನೋಡ್ಬೋದು. ಇದು ನೋಡಿ, ಇಲ್ಲಿ ಒಳಗಡೆ ಬಂದ ಬಳಿಕ ಈ ರೀತಿ ಒಂದು ಮೈದಾನ ಇದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಸುಂದರವಾಗಿ ಇಟ್ಟಿದ್ದಾರೆ ಅಂತ ನೀವು ನೋಡ್ಬೋದು. ಅಲ್ಲಿ ಅಲ್ಲಿ ಇಲ್ಲಿ ಕುಂತ್ಕೊಂಡೆಲ್ಲ ಸ್ಟಡಿ ಮಾಡ್ತಾ ಇದ್ದಾರೆ, ಫೋಟೋ ತಕ್ಕೋತಾ ಇದ್ದಾರೆ. ಇವಾಗ ನೋಡ್ಬೋದು, ನಾನು ಒಳಗಡೆ ಬಂದ ಬಳಿಕ ಈ ರೀತಿ ವಾತಾವರಣ ಕಾಣಿಸ್ತಾ ಇದೆ ನೋಡ್ಬೋದು. ಇಂಥ ಬಿಸಿಲೊಳಗೂ ಎಷ್ಟೊಂದು ಚೆನ್ನಾಗಿ ಕುತ್ಕೊಂಡು ಓದ್ತಾ ಇದ್ದಾರೆ ಅಂತ ನೋಡ್ಬೋದು. ಅದೇ ರೀತಿ ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಅದೇ ನೋಡ್ರಿ ಶೇರ್ಜಾ ಬುರ್ಜ್ ಅಂದ್ರೆ ಸಿಂಹದ ಕೋಟೆ, ಸಿಂಹದ ಗೋಪುರ ಅಂತ ಕರಿತಾ ಇರ್ತಾರೆ ಸ್ನೇಹಿತರೆ. ಬರ್ರಿ ನೋಡಮ್ಮ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಏನದ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇವಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಸೈಡಿಗೆಲ್ಲ ಓದಕತ್ತಿದಾರ, ಸ್ಟಡಿ ಮಾಡ್ತಿದಾರ. ಅಷ್ಟೊಂದು ನೀಟಾಗಿ ಅಷ್ಟೊಂದು ಸ್ವಚ್ಛವಾಗಿ ಇಟ್ಟಿದ್ದಾರೆ ಈ ಒಂದು ಪ್ಲೇಸ್ ನೋಡ್ತಾ ಇರ್ಬೋದು.
ನೋಡಿ ಸ್ನೇಹಿತರೆ, ಇದೊಂದು ಪೂರ್ತಿಯಾದ ವ್ಯೂ ನೋಡ್ರಿ ಇಲ್ಲಿ ಯಾವ ರೀತಿ ಕಾಣಿಸಕತ್ತ ಕರೆ ನೋಡ್ರಿ. ಇದೇ ನೋಡ್ರಿ ಶೇರ್ಜಾ ಬುರ್ಜ್ ಅಂದ್ರೆ ಸಿಂಹದ ಕೋಟೆ, ಸಿಂಹದ ಗೋಪುರ. ಇದ್ರ ಮೇಲ್ಗಡೆನೆ 55,000 ಕೆಜಿ ಒಂದು ಫಿರಂಗಿ ಇಟ್ಟಿದ್ದಾರ. ನಾನು ನಿಮ್ಗೆ ತೋರಿಸ್ತೀನಿ. ಈ ಒಂದು ವಿಡಿಯೋ ಯಾರು ಸ್ಕಿಪ್ ಮಾಡ್ಕೋಬೇಡ್ರಿ, ಪೂರ್ತಿಯಾಗಿ ನೋಡ್ರಿ. ಬರ್ರಿ, ನಿಮ್ಗೆ ಇನ್ನೊಂದು ವಿಶೇಷತೆ ತೋರಿಸ್ತೀನಿ ಇಲ್ಲಿ ಸೈಡಿಗೆ. ಇನ್ನೊಂದು ನೀವು ನೋಡ್ಬೋದು, ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಲ್ಲ ನೋಡ್ರಿ, ಎಷ್ಟೊಂದು ಆಳವಾಗಿದೆ ಅಂತಂತಾರೆ. ಈ ಬೇರೆ ಯಾರಾದ್ರೂ ಶತ್ರು ರಾಷ್ಟ್ರದವರು, ಶತ್ರು ರಾಜ್ಯದವರು ಈ ಒಂದು ರಾಜ್ಯದ ಮೇಲೆ ಆಕ್ರಮಣ ಮಾಡಿದ್ರಂದ್ರ ಇವ್ರು ಎಷ್ಟು ತಲೆ ಒಡಿಸಿದಾರ ನೋಡ್ರಿ ನೀವು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇದು ಅಂದ್ರೆ ಇದು ನೀರ್ ಹರಿದು ಹೋಗ್ತಿತ್ತು. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದಾರ, ಇಲ್ಲೆಲ್ಲ ನೀರ್ ಹರಿದು ಹೋಗ್ತಿತ್ತು. ನೀರೊಳಗ ಮೊಸಳಿ, ಹಾವು, ಚೇಳು 108 ಬಿಡ್ತಿದ್ರು ಒಳಗ. ಮತ್ ಬಂದವ್ರಿಗೆ ಕಡಿದು ವಾಪಸ್ ಹೋಗ್ಬೇಕಂತ ಅಷ್ಟು ಮೀರವ್ರ ಮೇಲ್ಗಡೆ ಬಂದ್ರ ಅಂದ್ರೂ ನಾವು ನಿಮ್ಗೆ ಇನ್ನೊಂದು ತೋರಿಸ್ತೀವಿ ನೋಡ್ರಿ. ಇಲ್ಲಿ ಕಾಣಿಸ್ತೈತಿ ನೋಡ್ರಿ ಇಲ್ಲಿ. ಹಾ, ಇಲ್ಲ ಐತ್ ನೋಡ್ರಿ, ಇಲ್ಲ ಇದು ಮತ್ತೆ ಇಲ್ಲಿ. ಹಾ, ಇಲ್ಲಿ ಕ್ಲಿಯರ್ ಆಗೈತಿ ನೋಡ್ರಿ.
ಇಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು.
ಹಾ, ಇಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು ಸ್ನೇಹಿತರೆ ನೀವು. ಇಲ್ಲಿಂದ ಏನ್ ಮಾಡ್ತೀರ ಅಂದ್ರ ಬಿಸಿ ಬಿಸಿ ಎಣ್ಣೆ ಸುರಿತಿರು, ಮತ್ತ ಗುಂಡು ಹಾಕ್ತಿದ್ರು, ಕಲ್ಲು ಒಗಿತಿರು, ಮತ್ತ ಬಾಣ ಬಿಡ್ತಿರು.
ಬಾಣ ಬಿಡ್ತೀವಿ.
ನೋಡ್ಬೋದು. ಇನ್ನು ನೋಡ್ರಿ ಇಲ್ಲಿ ಯಾವ ರೀತಿ ಕಾಣಿಸ್ತೈತೆ. ಇದು ಅದು ಮೀರಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಬಂದ್ರು ಈ ರೀತಿ ಮಾಡ್ತಿರು. ನೋಡ್ಬೋದು. ಹೊರಗಿನಿಂದ ನೋಡಿದ್ರ ಸಣ್ಣದೊಂದೇ ಅಷ್ಟೇ ಚಿಕ್ಕದಾದ ಒಂದು ಇದು ಕಾನ್ಸೆಪ್ಟ್ ಕಾಣಿಸ್ತದ ಹೋಲ. ಇಲ್ಲಿ ನೋಡ್ಬೋದು ಎಷ್ಟೊಂದು ಆಳವಾಗಿದೆ, ಎಷ್ಟೊಂದು ಉದ್ದವಾಗಿದೆ ಅಂತ ನಿಮಗೆ ಇಲ್ಲಿ ನೋಡ್ಬೋದು ನೋಡಿ. ನೋಡಿ ಈಗ, ಓ ನೋಡಿ ಯಾವ ರೀತಿ ಇದೆ ನೋಡಿ, ಯಾವ ರೀತಿ ತಗೊಂಡಿದಾರ ನೋಡ್ರಿ ನೀವು ಇಲ್ಲಿ ನೋಡಿದ್ರಲ್ಲ.
ಲೂಪ್ ತರ ನೋಡಕ್ಕಾಗಲ್ಲ.
ಇಲ್ಲಿ ನೋಡಿದ್ರೆ ಇಷ್ಟು ಕೆಳಗಡೆ ಇಷ್ಟು ಗುಮ್ಮಿದೆ ನೋಡ್ಬೇಕು ಇಲ್ಲಿ. ಇದು ಮೀರಿ ಅವ್ರ ಮ್ಯಾಲ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಬೇರೆ ಯಾರೇ ಸೈನಿಕರಿರ್ಲಿ ಅಂಥವ್ರು ಇರ್ಲಿ. ಮತ್ತೆ ಇಲ್ಲೆಲ್ಲ ನೀರ್ ಇರ್ತೀವಿ ಇಲ್ಲಿ. ಇದು ನೀರ್ ದಾಟ್ಕೊಂಡ್ ಇಲ್ಲಿ ಬಂದ್ ಬಳಕೆ ಏನ್ ಮಾಡ್ತೀರ ಅಂದ್ರೆ ಇಲ್ಲಿಂದ ಗುಂಡಾಗ್ಲಿ, ಇಲ್ಲಿಂದ ನೀರ, ಮತ್ತ ಬಿಸಿನೀರ, ಮತ್ತ ಎಣ್ಣೆ ಎಲ್ಲ ಸುರಿತಿರು. ಇವಾಗ ನಾವ್ ಎಲ್ಲಿ ಬಂದೀವಿ ಅಂದ್ರೆ ಶೇರ್ಷಾ ಬುರ್ಜ್ ಅಂದ್ರ ಸಿಂಹದ ಕೋಟೆ. ಎಲ್ಲಿದರು ಅಂದ್ರ ಸಿಂಹ ಇಲ್ಲ ಐತ್ ನೋಡ್ರಿ. ಸಿಂಹ ನಿಮ್ ಕಣ್ಣಿಗೆ ಕಾಣ್ಸಕತ್ತದಲ್ಲ, ಇದೇ ನೋಡ್ರಪ್ಪ. ಬಾಬಾ ನೋಡಿದ್ರೆ ಅಂಜಿಕೆ ಬರಗತ್ತದಪ್ಪ, ನಿಮಗೆ ಅಂಜಿಕೆ ಬರಗತ್ತದಿಲ್ಲ, ಅದು ಬೇಡ್ರಿ. ಇದೇ ನೋಡ್ರಿ, ಈ ಒಂದು ಶಾಸನ ಒಳಗೆ ಎಲ್ಲ ಈ ಒಂದು ಶೇರ್ಷಾ ಬುರ್ಜ್ ಪ್ರತಿಯೊಂದನ್ನು ತಿಳಿಸಿದ್ದಾರೆ. ಆದ್ರೆ ನಮ್ಗೆ ಓದಕ್ ಬರ್ಲಾಗ್ಯದ, ನಿಮ್ಗೆ ಓದಕ್ ಬರ್ಲತ್ ನನಗೆ ಗೊತ್ತದ. ಅಂದ್ರೆ ತಿಳಿದವ್ರು ಹೇಳ್ತಾರ, ಅಂದ್ರೆ ಬುಕ್ ಕೆಲವೊಂದು ಬುಕ್ ಬರ್ದಾರ ಅಂತ ಹೇಳ್ತಾರ. ಈ ಒಂದು ಅಂದ್ರೆ ಸಂಕ್ಷಿಪ್ತವಾಗಿ ಬರ್ದಿರ, ಸ್ವಲ್ಪ ಸ್ವಲ್ಪ ಪಾರ್ಸಿ ಭಾಷೆ ಒಳಗೆ ಬರ್ದಿದ್ದಾರ ನೋಡ್ಬೋದು. ಎರಡು ನಾವು ಇಲ್ಲಿ ಸಿಂಹ ನೋಡ್ಬೋದು, ಇದೇ ನೋಡ್ರಿ. ಮತ್ತೆ ಸೂರ್ಯ ಚಂದ್ರ ಚಿತ್ರವನ್ನು ತೆಗೆದಿದ್ದಾರೆ, ಕಾಣಿಸ್ತಾ ಇದೆಯಲ್ಲ. ಬರ್ರಿ ಮತ್ತೆ ಮೇಲ್ಗಡೆ ಹೋಗೋಣ. ಮತ್ತೆ ನೋಡ್ರಿ, ಹಾ ಬಿಸಿ ಬಿಸಿ ಎಣ್ಣೆ ಅಂದಿವಲ್ಲ, ಆದ್ರೆ ಬಿಸಿ ಬಿಸಿ ಎಣ್ಣೆ ಬರ ಇದ್ರೊಳಗಿಂದು ನೀರು ಬರಗತ್ತ. ಮಳಿ ಬಂದೈತಲ್ಲ ಅಲ್ಲಿ, ಅಲ್ಲಿಂದ ಅಲ್ಲಿ ನೋಡ್ರಿ ಹಂಗೆ ಕಾಣಿಸ್ತಿರ್ಬೋದು, ಅಲ್ಲಿ ಇದು ಬಿದ್ದಿದ್ದು, ಅಲ್ಲಿಂದ ನೀರು ಬರಗತ್ತಾವ. ಈಗ ಅದು ನೀರ್ ಯಾಕೆ ಹಾಕ್ತಿರು ಏನಂತ ನಾನು ಮತ್ತೆ ಮ್ಯಾಗ ಹೇಳ್ತೀನಿ, ಬರ್ರಿ ಹೋಗೋಣ ಬರ್ರಿ. ನೀವು ನೋಡ್ಬೋದು ಕಲ್ಲಿನೊಳಗನೆ ಈ ರೀತಿ ಕೆತ್ತಿದಾರ ತಂದ್ಕರೆ. ಅವಾಗ ಕಟ್ಟೋ ಮುಂದ ಅಂದ್ರ ಮ್ಯಾಗ ಅಂದ್ರ ಕಲ್ಲ ಮತ್ತ ಬೇರೆ ಏನಾದ್ರು ಸಾಕ್ಸಕ್ಕ ಈ ರೀತಿನ ಯೂಸ್ ಮಾಡ್ಕೊಂಡಿರ್ಬೋದು, ಇನ್ನೊಂದ್ ರೀತಿನಾಗಿನೂ ಯೂಸ್ ಮಾಡ್ಕೊಂಡಿರ್ಬೋದು. ಆ ರಾತ್ರಿ ಸಮಯದಲ್ಲಿ ದಿವಿಟಿಗೆ ಅಂತಾರಲ್ಲ, ಅಂದ್ರ ಬೆಳಕಿರೋ ಸಲುವಾಗಿ ದೀಪ ಹಚ್ಚಕ್ಕೂ ಯೂಸ್ ಮಾಡ್ಕೊಂಡಿರ್ಬೋದು. ನೋಡಿ ಯಾವ ರೀತಿ ಇಟ್ಟಿದಾರ ತಂದ್ಕರೆ. ಬರ್ರಿ ಇವಾಗ ಒಳಗಡೆ ಹೋಗೋಣ. ಇವಾಗ 55,000 ಕೆಜಿ ಇರುವ ಒಂದು ಟನ್ನಿನ ಅಂದ್ರ ಸ್ಥಳವನ್ನು ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ. ಇವಾಗ ನಾನು ನಿಮ್ಗೆ ಮುಂಚೆ ಎಲ್ಲಿ ಇಟ್ಟಿದ್ರಪ್ಪ ಆ ಫಿರಂಗಿ ಅಂದ್ರೆ 55,000 ಕೆಜಿ ಟನ್ ಇದ್ದಂಥದ್ದು ಅದು ಎಲ್ಲಿ ಇಟ್ಟಿದ್ರಂತ ನಾನು ನಿಮ್ಗೆ ತೋರಿಸ್ತೀನಿ ಮುಂಚೆ ಇದ್ದ ಸ್ಥಳ. ಆದ್ರೆ ಈಗ ಅದು ಇಲ್ಲಿಲ್ಲ, ಬೇರೆ ಕಡೆ ಅದ. ಅದು ಎಲ್ಲಿದ ಅಂತ ಅದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ, ನೋಡ್ಬೋದು. ಇವಾಗ ನೀವು ನಾನು ಇಲ್ಲಿ ಬಂದಿದ್ದೀನಲ್ಲ, ಈಗ ಇದು ಸ್ಥಳ ಐತಲ್ಲ, ಇದು ಬಂದ್ ಮಾಡಿದಾರ. ಯಾಕಂದ್ರ ಅಲ್ಲಿ ಇದು ಹೋಲ್ ಕಾಣಕತ್ತೈತಲ್ಲ ನಿಮ್ಗೆ, ಅಲ್ಲಿ ಅದು ಕಂಡು ಬರಲ್ಲ, ಅದ್ರೊಳಗೆ ಬಿದ್ದೊಬ್ಬರು ಯಾರೋ ಡೆತ್ ಆಗಿದಾರಂತ. ಆದ ಕಾರಣ ಏನ್ ಮಾಡಿದಾರ ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಏನ್ ಮಾಡಿದ, ಇದನ್ನು ಬಂದ್ ಮಾಡಿದಾರ. ಅಲ್ಲಿ ಐತಲ್ಲ ಅದು ಚೌಕ, ಅದ್ರೊಳಗೆ ಅದ್ರ ಹಿಂಗೆ ವಿ ಶೇಪ್ದಾಗ ಬರ್ತಿತ್ತಂತ, ಅದ್ರೊಳಗೆ ಇಟ್ಟು 360 ಅಂಗದೊಳಗೆ ತಿರುಗಿಸ್ತೀರಂತ. ಅದು 55 ಟನ್ ಇದ್ದಿದ್ದು ಫಿರಂಗಿನ 360 ಒಳಗೆ ಇಟ್ಟು ತಿರುಗಿಸ್ತೀರಂತ ನೋಡ್ಬೋದು. ಮತ್ತೆ ಅಲ್ಲೊಂದು ಮುಂದೆ ಒಂದು ಏನ್ ಮಾಡಿದ್ರು ಅಂದ್ರೆ ನೀರ ಅಂದ್ರೆ ಫಿರಂಗಿದ್ ಯಾವ ರೀತಿ ಅಂತಂದ್ರ ಹೊಡೆಯೋ ಟೈಮಿಗೆ ಅಂದ್ರೆ ಅದ್ರದ್ದು ಇದು ಶಾಖ ಬರ್ತೈತಲ್ಲ, ಶಾಖ ಬಂದಿ ಸಲುವಾಗಿ ಮನುಷ್ಯ ಸುಟ್ಟು ಹೋಗ್ತಾನ ಅನ್ಕೊಂಡು ಅವ್ರು ಏನ್ ಮಾಡಿದಾರತ್ತಂದ್ರ ಅಲ್ಲೇ ಕೆಳಗಡೆ ನೀರಿನ ವ್ಯವಸ್ಥೆ ಮಾಡಿದಾರತ್ತ. ಅದಕ್ಕೆ ಬೆಂಕಿ ಹಚ್ಚೋದು ಮತ್ತೆ ನೀರ ಹಾರೋದು ಅಂದ್ರೆ ಮತ್ತೆ ಸಿಗ್ನಲ್ ಎಲ್ಲ ಕೊಡ್ತಾರ ಅವರು. ಯಾವ ರೀತಿ ಕೊಡ್ತಾರ ಅಂತ ನಿಮ್ಗೆ ಹೇಳ್ತೀನಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಹಂಗೆ, ಮತ್ತೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡೋಕೆ ಬರ್ರಿ. ಅದು ಯಾವುದು 55,000 ಕೆಜಿ ಇರುವಂಥ ಫಿರಂಗಿ ಅಂತ ತೋರಿಸ್ತೀನಿ ಈಗ. ನೋಡ್ರಿ ಸ್ನೇಹಿತರೆ, ಯಾವ ರೀತಿ ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ಅಂತಂತಾರೆ. ಈ ಒಂದು ಮಾನ್ಸೂನ್ಗಳಂತೂ ಇಷ್ಟು ನೀಟಾಗಿ ಇಟ್ಟಿದಾರ ಅಂತಂದ್ರೆ ಇವರು. ಶಿವಾಜಿ ಸರ್ಕಲ್ದು ಧ್ವಜ ಇಲ್ಲಿ ಕಾಣಿಸ್ ನೋಡಿ, ಶಿವಾಜಿ ಮಹಾರಾಜರ ಧ್ವಜ ಇಲ್ಲ ಐತಲ್ಲ, ಅಲ್ಲಿಂದನೇ ಇಷ್ಟೇ ನಿಯರ್ ಐತೆ ಸ್ನೇಹಿತರೆ ಅದು. ಇವಾಗ ನೀವು ನೋಡ್ತಿರೋದು ಅಂದ್ರೆ ಮುಂಚೆ ಇರುವಂತ ಪ್ರೆಸೆಂಟ್ ಇಲ್ಲಿ ಇರ್ಬೇಕಾಗಿತ್ತು ಆ ಫಿರಂಗಿ, 55,000 ಕೆಜಿ ಇರುವಂತ ಫಿರಂಗಿ. ಆದ್ರೆ ಇಲ್ಲಿ ಇಲ್ಲ ಅದು. ಅದು ಎಲ್ಲೈತಂದ್ರ ಇದ್ರ ಮುಂದ್ಗಡೆ ಐತಿ, ಸ್ವಲ್ಪ ಒಂದ್ 10 ಮಾರ್ ಮುಂದ್ಗಡೆ ಐತಿ, ಇಲ್ಲ ಐತಿ ನೋಡ್ರಿ ಅದು 55,000 ಕೆಜಿ ಫಿರಂಗಿ ನೋಡ್ರಪ್ಪ. ಮತ್ತೆ ನೋಡಿ ಬಾ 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 ನೋಡ್ರಿ, ಅಯ್ಯ ಸುಮ್ಮನೆ ನಾ 55,000 ಕೆಜಿ ಅಂದ್ರ ಸುಮ್ಮ ನೋಡ್ರಿ ಎಂಥದ್ದು. ಇಡೀ ವಿಶ್ವದಲ್ಲೇ ಅತ್ಯಂತ ವೇಟ್ ಆದಂಥ ಫಿರಂಗಿ, ಇಡೀ ವಿಶ್ವ ರೀ, ಇಡೀ ಪ್ರಪಂಚ ಒಳಗೆ ಅತ್ಯಂತ ವೇಟ್ ಆದಂಥ ಫಿರಂಗಿ. ನಾವೆಲ್ಲ ಬಿಜಾಪುರದಾಗ್ಲಿ ನಮ್ಮ ಕರ್ನಾಟಕದ ನಾವು ಹೆಮ್ಮೆ ಪಡಿಬೇಕು, ಇಡೀ ವಿಶ್ವದಾಗೆ ಇಂಥ ಫಿರಂಗಿ ಇಲ್ಲ ತನ್ಕರೆ. ಇದ್ರ ಇತಿಹಾಸ ಹೇಳ್ತೀನಿ, ಇನ್ನೊಂದ್ ಸ್ವಲ್ಪ ಕೇಳ್ರಿ, ಯಾರು ಸ್ಕಿಪ್ ಅಂತ ಮಾಡ್ಕೋಬೇಡ್ರಿ ವಿಡಿಯೋ. ನೋಡಿದ್ರಲ್ಲ, ಇಲ್ಲ ಐತ್ ನೋಡ್ರಿ ಈ ಪ್ಲೇಸ್. ನಿಮ್ಗೆ ಮತ್ತೆ ಯಾರಾದ್ರೂ ಬರ್ತೀರಂದ್ರೆ ನೋಡ್ರಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ ನೋಡ್ರಿ ಎಲ್ಲ ಸರೌಂಡಿಂಗ್ ನೋಡ್ರಿ. ವಾವ್, ಸೂಪರ್ ಅಲ್ಲ, ಸೂಪರ್ ಅಲ್ಲ. ಹಾಗೆ ಒಂದು ಕಮೆಂಟ್ ಮಾಡ್ರಿ ಹ್ಯಾಂಗ್ ಕಾಣಿಸ್ತಾ ಇದೆಯಾ ಅಂತಂದ್ಕರೆ ನೋಡ್ರಿ. ಬರ್ರಿ ಅದ್ರ ಬಗ್ಗೆ ಇತಿಹಾಸ ಹೇಳ್ತೀನಿ ನಾನು ನಿಮ್ಗೆ. ನೀವು ನೋಡ್ತಾ ಇರೋ ಈ ಫಿರಂಗಿ 55,000 ಕೆಜಿ ಟನ್ ತೂಕವಿರುವಂತ ಫಿರಂಗಿ. ಇದು ಪಂಚಲೋಹದಿಂದ ಆಗ್ಯದ. ಇದು ಒಂದೇ ಲೋಹದ ಅಂದ್ರೆ ಒಂದೇ ಸರ್ತಿ ಹಿಂಗ್ ರಿಂಗ್ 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 ಮಾಡಿಲ್ಲ, ಅದಕ್ಕಲ್ಲೇ ಬಹಳ ವಿಶೇಷವಾಗಿರುವಂತ ಇದು ಫಿರಂಗಿ ನೋಡ್ಬೋದು ನೀವು. ಅದೊಂದು ಮತ್ತ ಬೇರೆ ಎಲ್ಲಾ ಫಿರಂಗಿಗಳ ಮ್ಯಾಗ ಏನು ಶಾಸನಗಳಿಲ್ಲ, ಆದ್ರೆ ಈ ಫಿರಂಗಿ ಮ್ಯಾಗ ಶಾಸನಗಳದಾವ. ಮತ್ ಇದ್ರೊಳಗೆ ವಿಶೇಷತೆಗಳು ಹೊಂದ್ಯಾವ. ನಾನು ನಿಮ್ಗೆ ಮತ್ ತೋರಿಸ್ತೀನಿ ಬರ್ರಿ, ಅಲ್ಲಿ ಕೆಳಗಡೆ ಹೋಗಿ ತೋರಿಸ್ತೀನಿ ಬರ್ರಿ, ಇನ್ನೊಂದ್ ಸ್ವಲ್ಪ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತೈತಿ. ಇರ್ಬೋದು ಎಷ್ಟು ದಪ್ಪವಾದ ಆಕಾರ ಒಳಗೆ ಐತೆ ಅಂತಂದ್ಕರಿ ನೋಡ್ರಿ, ಎಷ್ಟೊಂದು ದಪ್ಪ ಇದೆ ಅಂತಂದ್ಕರಿ. ಇನ್ನೊಂದು ವಿಶೇಷತೆ ಏನಂತಂದ್ರ ಇದ್ರ ಒಳಗಡೆ ಎರಡು ಹೋಲ್ ಅದಾವ, ಒಂದು ದೊಡ್ಡದ ಒಂದು ಸಣ್ಣದ. ಅಲ್ಲಿ ಹಿಂದ್ಗಡೆ ಐತೆ ನೋಡು, ಮದ್ದು ಗುಂಡುಗಳನ್ನು ಹಾಕೋದೊಂದು ಐತಿ, ಮತ್ತ ಮುಂದ್ಗಡೆ ಒಂದು ಬರೀ ಗುಂಡು ಅಷ್ಟೇ ಹಾಕೋದ, ಹಿಂದ ಮದ್ದು ಹಾಕೋದೈತಿ. ಇದು ಎಷ್ಟು ಕಿಲೋಮೀಟರ್ ದೂರ ಹೋಗ್ತಿತ್ತಂದ್ರ ಇದು 3 ಕಿಲೋಮೀಟರ್ ದೂರ ಹೋಗ್ತಿತ್ತು ಸ್ನೇಹಿತರೆ. ಇದು ಎಷ್ಟಂದ್ರೆ 3 ಕಿಲೋಮೀಟರ್ ದೂರ ಅಂದ್ರೆ ಸುಮ್ಮನೆನಾ, ಅಷ್ಟೊಂದು ದೂರ ಹೋಗ್ತಿತ್ತು. ಇದು ನೋಡಿದ್ರೆ ಗೊತ್ತಾಗ್ತದ ಎಷ್ಟೊಂದು ದೂರ ಹೋಗ್ತದ ಅಂತಂದ್ಕರೆ. ಪ್ರತಿಯೊಂದು ಫಿರಂಗಿನೂ ಬಹಳಷ್ಟು ದಪ್ಪವಾದಂತು ಬಹಳಷ್ಟು ಉದ್ದವಾದಂತು ನೋಡ್ತೀವಿ. ಯಾಕಂದ್ರೆ ಉಪ್ಲಿ ಬುರ್ಜ ನೋಡ್ಬೇಕು, 22 ಟನ್ ಇದ್ದಿದಂತ ಐತೆ. ಲಾಮಾಚಾರಿ ವಾಮಾಚಾರಿ ಅಂತಂದ್ಕರೆ ನೋಡ್ಬೋದು ನೀವು, ಅದನ್ನು 22 ಟನ್ ಐತಿ. 22 ಟನ್ 55 ಟನ್ ಯಾಕೆ ಇಷ್ಟು ದೊಡ್ಡ ದೊಡ್ಡ ಮಾಡ್ತಾರತ್ತಂದ್ರೆ ಇವರು ಎಷ್ಟು ದೊಡ್ಡ ಇರ್ತಾವ, ಎಷ್ಟು ಉದ್ದ ಇರ್ತಾವ, ಎಷ್ಟು ವಜ್ಜ ಇರ್ತಾವಲ್ಲ ಅಷ್ಟು ದೂರ ಅಷ್ಟು ಫೋರ್ಸಿಲಿ ಹೋಗ್ತಾವ ತಂದ್ಕರೆ. ಮತ್ತೆ ಒಟ್ಟ ತೂಕ್ ಹಿಡಿಯಲ್ಲ ಅನ್ನೋ ಸಲುವಾಗಿ ಅದ್ರ ಸಲುವಾಗಿ ಏನ್ ಮಾಡ್ತಾರೆ ಹಂಗ್ ಮಾಡ್ತಿರ್ತಾರೆ. ಇವು ನೋಡ್ತಾ ಇರ್ಬೋದು ನೀವು, ಕಟ್ಟಿಗೆ ಕಾಣಿಸ್ತಾ ಇದೆಯಲ್ಲ, ಇದು ಬ್ರಿಟಿಷರ ಕಾಲದಲ್ಲಿರುವಂತ ಕಟ್ಟಿಗೆ ಸ್ನೇಹಿತರೆ. ಅವರೇ ಮಾಡಿರುವಂತದ್ದು, ಅಂದ್ರೆ ತಮ್ಮ ರಾಷ್ಟ್ರಕ್ಕೆ ತಗೊಂಡ್ ಹೋಗೋ ಸಲುವಾಗಿ. ನೀವು ಬ್ರಿಟಿಷರ ಕಾಲದ ಇರುವಂತ ಒಂದು ಕಟ್ಟಿಗೆಯನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ನೋಡ್ತಾ ಇರ್ಬೋದು, ಈ 55,000 ಕೆಜಿ ಇರುವಂತ ಫಿರಂಗಿಯನ್ನ ತಿರುಗಿಸುವಂತದ್ದು ಯಾವ್ದಪ್ಪ ಅಂತಂದ್ರೆ ಇಲ್ಲ ಐತ್ ನೋಡ್ರಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ? ಹಾ, ಇದೆ ನೋಡ್ರಿ, ವಿ ಶೇಪ್ ಅಲ್ಲಿ ಇದೆಯಲ್ಲ, ಇದೆ ನೋಡಿ ಸ್ನೇಹಿತರೆ. ಇದೇ ಅಂದ್ರೆ ಹಗುರು ಮಾಡ್ತಿತ್ತು, 360 ಆಂಗಲ್ ಒಳಗೂ ತಿರುಗ್ತಿತ್ತು, ಯಾವ ಸೈಡ್ ಬೇಕು ಆ ಸೈಡ್. ಅಂದ್ರೆ ಅಷ್ಟು ಹಗುರ ಅಂತಲ್ಲ, ಹಿಡ್ಲೇಬೇಕು ಏನಾದ್ರು ಸೈನಿಕರು, ಸ್ವಲ್ಪ ಹಗುರು ಮಾಡ್ತಾ ಇತ್ತು ನೋಡ್ರಿ ಯಾವ ರೀತಿ ಇದೆ ಅಂತ ಕಾಣಿಸ್ತಾ ಇದೆಯಲ್ಲ. ವಾವ್, ಹಾ ನೋಡ್ರಿ ಯಾವ ರೀತಿ ಮಾಡಿದಾರೆ ತನಕ ನೋಡಿದ್ರಲ್ಲ.
ಇದೆಲ್ಲ ಈಗ ಕಟ್ಟಿದ್ದಾರೆ.
ಇದೆಲ್ಲ ಈ ಸರೌಂಡಿಂಗ್ ಐತಲ್ಲ, ಇವೆಲ್ಲ ಕಟ್ಟಿದ ಗ್ರಿಲ್ ಎಲ್ಲ ಈಗೀಗ ಕಟ್ಟಿದ್ದಾರೆ. ಯಾಕ ಇದನ್ನು ಸಂರಕ್ಷಣೆ ಮಾಡ್ಬೇಕನ್ನೋ ಸಲುವಾಗಿ ಇವೆಲ್ಲ ಗ್ರಿಲ್ ಅಂತ ಇಲ್ಲ, ಒಳಗಡೆ ಬಿಡಪ್ಲೇ ಇಲ್ಲ, ಈಗ ಎಲ್ಲ ಹೋಗಪ್ಲೇ ಇಲ್ಲ ನೋಡ್ಬೋದು. ಏನ್ ಮಾಡಿತ್ತಂದ್ರೆ ಈ ಫಿರಂಗಿನ ಅಲ್ಲಿ ಇತ್ತು, ಅಲ್ಲಿಂದ ಏನ್ ಮಾಡಿದ್ರಂದ್ರ ಇಲ್ಲಿ ತಗೊಂಡ್ ಬಂದ್ರು. ಯಾರ್ ತಗೊಂಡ್ ಬಂದ್ರ ಅಂದ್ರ ಬ್ರಿಟಿಷರು ತಗೊಂಡ್ ಬಂದ್ರು. ಯಾಕಂದ್ರ ತಮ್ಮ ದೇಶಕ್ಕೆ ತಗೊಂಡ್ ಹೋಗ್ಬೇಕು ಅನ್ನೋ ಸಲುವಾಗಿ ಏನ್ ಮಾಡಿದ್ರ ಅಲ್ಲಿಂದ ಇಲ್ಲಿ ತರ್ಲಿಕ್ ಭಾಳ ಒದ್ದಾಡ್ಯಾರ ಅವ್ರು. ಇಲ್ಲಿಂದ ಮತ್ತೆ ಮುಂದ್ ಒಯ್ಬೇಕಂತ ಪ್ರಯತ್ನ ಪಡ್ಲಿಕತ್ತಿರು. ಅಷ್ಟ್ರೊಳಗೆ ಏನ್ ಮಾಡ್ತಾರಂದ್ರ ಮತ್ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ವಿಡಿಯೋ ಹೆಂಗ್ ಅನಿಸ್ತಂತ ಹೇಳೇ ಬಿಡ್ರಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀನಿ. ಅಲ್ಲಿವರೆಗೂ tata, bye bye, love you.